ಒಂದಷ್ಟು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ವಶನ್ಸ್ ಏನಾಯ್ತು ಉತ್ತರ ಕೊಟ್ಟೆ ಹಾಗೆ ಬಂದ್ವಿ ಬರೇನಿಲ್ಲ ಐ ಇನ್ವೆಸ್ಟಿಗೇಷನ್ ಏನೋ ಮಾಡ್ಕೊಂಡ್ರು ಐ ತಿಂಕ್ ಅನ್ವಾಂಟೆಡ್ ಇನ್ವೆಸ್ಟಿಗೇಷನ್ ಡಿಬೇಟ್ ಮಾಡ್ಲಿಕ್ಕೆ ಏನೇನೋ ಮಾಡ್ತಾ ಇದಾರೆ ನೋ ಪ್ರಾಬ್ಲಮ್ ಅವ್ರು ಎಫ್ಐಆರ್ ಮಾಡಿದಾರೆ ನೋಟಿಸ್ ಕೊಟ್ಟಿದ್ದಾರೆ ನಾವು ಬಂದಿದೀವಿ ಉತ್ತರಿಸಿದಿವಿ ಚಾಲೆಂಜ್ ದೊಡ್ಡ ಕೋರ್ಟ್ ನೋ ಪ್ರಾಬ್ಲಮ್ ಅವರಿಗೆ ಏ ಡೆಫಿನೆಟ್ಲಿ ಯಾಕೆ ವೈ ನೋಟ್ ಈಗ ಅನ್ವಾಂಟೆಡ್ ಪ್ರಿವಿಲೀಸ್ ಪ್ರಿಡೀಕ್ಷನ್ ಆಗಿ ಒಬ್ಬ ಅಡ್ವೊಕೇಟ್ ಇಲ್ಲಿ ಕರೀತಾರೆ ಅಂತಂದ್ರೆ ಡೆಫಿನೆಟ್ ವಿಲ್ ಚಾಲೆಂಜ್ ಸಂಬಂಧಪಟ್ಟಂತ ಕೋರ್ಟ್ ಅಲ್ಲ ಅದನ್ನ ಚಾಲೆಂಜ್ ಮಾಡ್ತೀವಿ ನಾವು ಏನ್ ಏನ್ ಕೆಲಸ ಇರಲ್ಲ ಮಾಡ್ತಾರೆ ಏನ್ ಮಾಡಕ್ಕಾಗುತ್ತೆ ಅದಕ್ಕೆ ಈಗ ಈಗ ಮೈನ್ ಇಂಪಾರ್ಟೆಂಟ್ ಇರೋದು ಎಸ್ಐ ಟಿ ಇನ್ವೆಸ್ಟಿಗೇಷನ್ ಅದನ್ನ ಡಿವೈಡ್ ಮಾಡ್ಲಿಕ್ಕೆ ಐ ತಿಂಕ್ ಈ ರೀತಿ ಯಾರೋ ಮೇಲೆ ಎಫ್ಐಆರ್ ಗಳು ಮಾಡೋದು ಯಾರೋ ಮನೆ ರೈಡ್ ಮಾಡೋದು ನಮ್ಮ ಮನೆ ನುಗ್ಗೋದು ಇವೆಲ್ಲ ಮಾಡ್ತಾ ಇದ್ದಾರೆ ಪರವಾಗಿಲ್ಲ ಸರ್ಕಾರ ಇದೆ ಅವರಲ್ಲಿ ಒಂದು ಶಕ್ತಿ ಇದೆ ಮಾಡ್ತಾ ಇದಾರೆ ಬಟ್ ಕೋರ್ಟ್ ಗಳು ಸಂವಿಧಾನ ಈ ದೇಶದಲ್ಲಿ ಬದುಕಿದೆ ನಮ್ಗೆ ಅದ್ರ ಮೇಲೆ ನಂಬಿಕೆ ಇದೆ ತ್ರೀ ಫೋರ್ ಡೇಸ್ ಮುಂಚೆ ಅದು ಎಫ್ಐಆರ್ ನೋಟಿಸ್ ಕೊಟ್ಟಿದ್ರು ತದನಂತರ ಇವತ್ತು ಅಪಿಯರ್ ಆಗಿ ಅಂತ ಡೆಫಿನೆಟ್ಲಿ ಯಾರ್ಟ್ ಮಾಡೋದು ಏನ್ ಮಾಡಕ್ ಆಗುತ್ತೆ ಹೆಂಗ್ ನಂಬ್ತಿರ ಯಾರನ್ನ ಹೆಂಗ್ ಪೊಲೀಸ್ ಪೊಲೀಸವ್ರೂ ಹೆಂಗ್ ನಂಬತ್ತೀರಾ ಪೊಲೀಸರ ನಂಬಿಕೆ ಇಲ್ಲ ಬಟ್ ಆದ್ರೆ ಎಸ್ ಕಾರ್ಡ್ ತಗೊಂಡು ಇಲ್ಲಿ ಬಂದಿದ್ರೆ ಐ ತಿಂಕ್ ಶಾಲೆಜಾ ಮೇಡಮ್ ಅವ್ರ ಅಡ್ವೊಕೇಟ್ ಶೈಲಜಾ ಅವರು ಮತ್ತೆ ಇವರು ಐ ತಿಂಕ್ ಆಲ್ ಸೊ ಅಲ್ಲಿಂದ ಬಂದಿದ್ರು ಮನೆ ಮನೆ ತರ ಬಂದಿದ್ರು ಮನೆ ತರ ಬಂದ್ರು ಅಂತ ಯಾರು ಹೋಗಕ್ ಜೀವ ಭಯ ಇಲ್ಲ ಬಟ್ ಎಲ್ಲೂ ಜೀವ ಉಳಿಯಲ್ಲ ಅಂತ ಏನ್ ಗ್ಯಾರಂಟಿ ಜೀವಗಳೇ ಹೋಗಿರೋದು ಈ ಎಂಟೈರ್ ತನಿಖೆ ತನಿಖೆಯಲ್ಲಿ ಜೀವ ಹೋಗಿರೋದ್ರಿಂದ ವಿರ್ ಫೈಟಿಂಗ್ ಫಾರ್ ಅ ಸೊ ನಮ್ ಪ್ರಿವೆನ್ಶನ್ ಅಷ್ಟೇ ಅದ್ರಲ್ಲಿ ಇನ್ನು ಭಯ ಇಂಡಿಯಾದಲ್ಲಿ ಎಲ್ಲೋ ನಾನ್ ಜಮ್ಮು ಕಾಶ್ಮೀರಲ್ಲೂ ಹೋಗಿದ್ದೆ ನನಗೆ ಏನ್ ಭಯ ಅಂತ ಏನಿಲ್ಲ ಬಟ್ ನಡೀತಾ ಇರೋದು ನೋಡಿದ್ರೆ ಐ ತಿಂಕ್ ವಿ ನೀಡ್ ಟು ಪ್ರೊಟೆಕ್ಟ್ ಅವರ್ ಸೆಲ್ಫ್ ಯಾಕಂದ್ರೆ ನಮ್ಮ ಧ್ವನಿ ತುಂಬಾ ಇಂಪಾರ್ಟೆಂಟ್ ಬಟ್ ಸಪೋರ್ಟ್ ಅಂತ ಮಾಡ್ಕೊಂತ ಇದೀವಿ ಅಷ್ಟೇ ಬರ್ತದೆ ಬೈ ಜೈಲ್ಗೆ ಹೋಗ್ಬಿಟ್ರೆ ಏನ್ ತನಿಖೆ ಮುಗಿದೋಗ್ಬಿಡ್ತಂತ ನಮ್ ಕ್ಲೋಸ್ ಮಾಡಕ್ಕೆ ಕೇಳಿ ಮತ್ತೆ ಎಸ್ ಐ ಟಿಗೆ ತನಿಖೆ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಮಾಡ್ಕೊಳ್ಳಿ ಎಂತದಿಲ್ಲ ಎಸ್ ಐ ಟಿ ಅವರದೇ ಒಂದು ಮಕ್ರಿತ್ತ ತಲೆನೋವುಗಳಿದೆ ಅದು ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ ಯಾರು ಎಸ್ಕೇಪ್ ಆಗಲ್ಲ ಬಿಡಿ ನೋ ಬಡಿಕೇನು ಎಸ್ಕೇಪ್ ಫ್ರಮ್ ದಲ್ಲ ತಪ್ಪಾಗಿದ್ರೆ ಖಂಡಿತವಾಗಿ ಅದಕ್ಕೆ ಏನ್ ಆಗ್ಬೇಕು ಕೋರ್ಟ್ ಇಂದ ಆಗುತ್ತೆ ಯಾರು ದೊಡ್ಡವರಲ್ಲ ಏನು ಏನೋ ಕಂಪ್ಲೇಂಟ್ ಕೊಟ್ಟ ಅರೆಸ್ಟ್ ಮಾಡ್ಬಿಟ್ರೆ ಸೊ ನಿಮ್ ಪ್ರಕಾರ ಮುಗ್ದೋಗಿತ್ತು ಅಂತ ಆ ರೀತಿಯ ಮನಸ್ಥಿತಿ ಇದ್ರೆ ಖಂಡಿತ ಇಲ್ಲ ಐ ಆಮ್ ಶೋರ್ ಸತ್ಯ ಇದ್ದಾಗ ಅದಕ್ಕೆ ಅದು ಹೇಳಲ್ಲ ಸತ್ಯಕ್ಕೆ ಧರ್ಮಕ್ಕೆ ಆ ನ್ಯಾಯ ನೀತಿಗೆ ಒಂದು ಒಂದು ಐ ತಿಂಕ್ ಜಯ ಅಂತೂ ಹಾಗೆ ಆಗುತ್ತೆ ಐ ಆಮ್ ಶೋರ್ ವಿ ಬಿಲೀವ್ ಇನ್ ದಟ್ ಅಯ್ಯೋ ಈಗ ಸೂತ್ರಧಾರಿಗಳನ್ನ ಪೊಲೀಸರು ಹಿಡಿತಾರೋ ಅಥವಾ ಪೊಲೀಸರೇ ಸೂತ್ರಧಾರಿಗಳು ಮುಂದೆ ಗೊತ್ತಾಗುತ್ತೆ ಯಾಕೆ ಆತರ ಅನ್ಕೊಬೇಕು ಪೊಲೀಸರ ಸೂತ್ರಧಾರಿ ಆಗಿದ್ರೆ ಪೊಲೀಸರು ಕೂಡ ಜೈಲ್ಗೆ ಹೋಗ್ತಾರೆ ಅದ್ರಲ್ಲಿ ಏನು ಎರಡನೇ ಮಾತೆ ಇಲ್ಲ ವಯಸ್ಸಾಗಿ ವೃದ್ಧೆಯನ್ನ ಕರ್ಕೊಂಡ್ಬಂದು ಚಾನಲ್ಗಳನ್ನ ಬಿಟ್ಟು ಮೈಕ್ ಇಟ್ಬಿಟ್ಟು ಆ ಮಾನಸಿಕ ಅಸ್ವಸ್ಥ ತರ ಟ್ರೀಟ್ ಮಾಡಿದ್ರೆ ಸೊ ಏನಾಗ್ಬೇಕು ಆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ತರ ಎಲ್ಲಿ ನಡೀತಾ ಇದೆ ಸೆಲ್ಫ್ ಇಂಟ್ರೆಸ್ಟ್ ತರ ಮಾಡ್ತಾ ಇದಾರೆ ನೋಡೋಣ ಸುಧಾರ ಪ್ರಕರಣ ಆಗಿರಬಹುದು ಅಥವಾ ಕಂಪ್ಲೇಂಟ್ ಪ್ರಕರಣ ಆಗಿರಬಹುದು ಎಲ್ಲದಕ್ಕೂ ಒಂದು ತೀರ್ಮಾನ ಅಂತ ಇದ್ದೇ ಇರುತ್ತೆ ಅಂತಿಮ ಘಟ್ಟ ಅಂತ ಇದ್ದೇ ಇರುತ್ತೆ ತನಿಖೆ ನಡೀತಾ ಇದೆ ತನಿಖೆ ನಡೆಯುತ್ತ ಸಮಯದಲ್ಲಿ ಯಾವ ಹೆಚ್ಚಾಗಿ ಅದ್ರ ಬಗ್ಗೆ ಟಿಪ್ಪಣೆ ಮಾಡೋದು ಸರಿಯಲ್ಲ ಐ ಆಮ್ ಶೋರ್ ಟ್ರೂತ್ ವಿಲ್ ಕಮ್ ಔಟ್ ಅಂಡ್ ವಿ ವಿಲ್ ವೇಟ್ ಫಾರ್ ಇಟ್ ಯಾರು ಗೊತ್ತಾ ಅವರಿಂದ ಸೂತದಾರ್ ಇಲ್ಲಿರೋದ ಗೊತ್ತಾಗ್ತಾ ಇದೆ ಇವರೇ ಸೂತ್ರದಾರ ಕ್ರಿಯೇಟ್ ಮಾಡಿ ಮಾಡ್ತಾ ಮುಂದೆ ಗೊತ್ತಾಗುತ್ತೆ ಬಿಡಿ ಪಾರದರ್ಶಕತೆ ಅಂತೂ ಇಲ್ಲ ಇಲ್ಲಿವರಿಗೆಲ್ಲ ಬಚ್ಚಿಟ್ಟಿದ್ದಾರೆ ಯಾಕೆ ಬಚ್ಚಿಟ್ಟಿದ್ದಾರೆ ಅದನ್ನ ಎಸ್ ಐ ಟಿ ಹೇಳ್ಬೇಕಾಗಿದೆ ನಾನ್ ನಾವು ನಾವು ಪ್ರಶ್ನೆ ಮಾಡ್ತೀವಿ ಪಾರದರ್ಶಕತೆ ಯಾಕಿಲ್ಲ ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿರುವಂತ ತನಿಖೆನಲ್ಲಿ ಯಾಕೆ ಪಾರದರ್ಶಕತೆ ಇಲ್ಲ ಎಸ್ ಐ ಟಿ ಯಾಕೆ ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದಾರೆ ಸುದ್ದಿ ಸದಾ ನಿಮ್ಮೊಂದಿಗೆ